Guys, welcome back to, ಓ ಇದೆಂತ ಸಾವು sindhu gowda vlogs. ಎಂತ ತಲೆಗೆ ಎಣ್ಣೆ ಎಲ್ಲ ಹಾಕಿ ಹುಚ್ಚಾರಾಗೆ ಕಾಣ್ತಿದ್ದೇನೆ. ಇಲ್ಲಿ ನೋಡಿ, ತಮ್ಮ ತಂಗಿಯವರೆಲ್ಲ ಇದ್ದಾರೆ, ಸಾರಿ, ತಮ್ಮ ಅಕ್ಕನವರೆಲ್ಲ ಇದ್ದಾರೆ. ಹಾಗೆ ಇವತ್ತಿನ ಸ್ಪೆಷಲ್ ಅಂತಂದರೆ ನಮಗೆ ನಮ್ಮ ಮನೆಯಲ್ಲಿ ಭೂತ ಪರಕೆ, ಅಂದರೆ ದೆವ್ವ ಹರಕೆ ಅಂತ ಹೇಳ್ತೇವೆ ನಾವು ತುಳುನಾಡಲ್ಲಿ. ಭೂತ ಪರಕೆ ಅಂತ ಹೇಳ್ತೇವೆ ನಮ್ಮ ಸೈಡ್ ತುಳು. ಹಾಗೆ ಇವತ್ತು ಯಾವ ಥರ ನಮ್ಮ ಮನೆಯಲ್ಲಿ ಯಾವ ಥರ ಭೂತ ಪರಕೆ ಮಾಡ್ತಾರೆ ಅದನ್ನೆಲ್ಲ ತೋರಿಸ್ತೇನೆ. ಈಗ ಅಪ್ಪ ಹೊರಟರು. ಅಂದರೆ ಕೆಳಗಿಂದ ಇಲ್ಲಿ ಕೆಳಗೆ ಮನೆಯಲ್ಲಿ, ನಾವು ಅದೇ ಮನೆಯಲ್ಲಿ ಇದು ಮಾಡೋದು ಭೂತ ಪರಕೆ ಎಲ್ಲ. ಹಾಗೆ ಕೆಳಗೆ ಮನೆಗೆ ಸಾಮಾನೆಲ್ಲ ತಗೊಂಡು ಹೋಗಿದ್ದಾರೆ. ಇನ್ನು ನೆಕ್ಸ್ಟ್ ನಾವು ಸ್ನಾನ ಮಾಡಿ ಹೊರಡಬೇಕು.
ಸಿಕ್ಕಿದ್ ಬನ್ನಿ. ಎಷ್ಟು ಬೇಡ.
ಬಾ, ಹಾಯ್ ಹೇಳ.
ನೀರು ಬಂದೆ ತುಂಬ.
ಅಮ್ಮನವರಿದ್ದು ಇವಾಗ ಕೇಪಲು ಹೂವನ್ನು ಹುಡುಕ್ಲಿಕ್ಕೆ ಹೋಗ್ತಿದ್ದೇವೆ. ಅದಕ್ಕೆ ಕನ್ನಡದಲ್ಲಿ ಅಂತ ಹೇಳ್ತಾರೆ ಗೊತ್ತಿಲ್ಲ. ಕೇಪಲು ಹೂ ಹುಡುಕ್ಲಿಕ್ಕೆ ಹೋಗ್ತಾ ಇದ್ದೇವೆ. ಇದೇ ಕೇಪಲು, ಕೇಪಲು ಹೂ. ಅದರಲ್ಲಿ ಅಯ್ಯೋ, ಅದರಲ್ಲಿ ಎಷ್ಟು ಬೀಜಸಿದೆ.
ಎಂತ?
ಅವ್ನು ಕಾಣ್ದುಲೆ.
ಸಿಂಧುಗೆ ಕೋಸ್ಕನ.
ಬಾಯಿ ಮುಚ್ಚು. ಕೆಲವು ಪಾಯಿಂಟ್ ಎಲ್ಲ ಇಗ್ನೋರ್.
ಚಿಕ್ಕಪ್ಪನ ಎಮ್ ಎಲ್ ಅಲ್ಲಿ ಅಲ್ಲಿ ಇರ್ತದೆ.
90.
ಹಾಕಿ ಎತ್ತ. ನೋಡಿ, ಅಲ್ಲಿ ಚಿಕ್ಕ ಬೊಬ್ಬೆ ಹಾಕ್ತಿದ್ದಾರೆ ಚಿಕ್ಕ.
ನೀವೆಲ್ಲ ಹಿಂಸ ಸುಮ್ಮನೆ ಹೋದ. ಇಲ್ಲೆಲ್ಲ ಹೌದೇ, ಮೊನ್ನೆ ಕರ್ದದ್ದು ಇಲ್ಲಿ ಬಂದೆ ನೋಡಲ್ಲ, ಎಂತ ಇದು?
ಕರ್ಕೊಂಡ್ ಬಂದದ್ದು ನೀ ಅಲ್ಲ?
ನಾ ಬಂದದ್ದು ಎಲ್ಲಿ? ಇದು ಇಲ್ಲಿ ಒಂದು.
ಏ ನೋಡಿ, ಇಲ್ಲಿ ಎಲ್ಲ ಗುಡ್ಡೆ ಕ್ಲೀ. ಅಯ್ಯೋ, ಅಂದ್ರೆ ಇಲ್ಲಿ ಒಂದು ಇತ್ತು, ಅದರ ತೆಗೆದೋಳ ನಾವು.
ಯಾರು ಜಾಸ್ತಿ?
ನಿಂದು ತೆಗ್ದಿದ್ದಾರೆ.
ಯಾರು ಜಾಸ್ತಿ?
ನಾವೊಂದು ಹುಡ್ಕೊಳ್ಳೆ, ಎರಡು ಅಂಬಟೆ. ಇಲ್ಲ, 10-0. ಪೋಸ್ ಕೊಡಿಕೆ ಮಾತ್ರ. ಇದು ತೋರಿಸು, ಎಷ್ಟು ಆಗ್ತದೆ ನೋಡಿ. ಇಷ್ಟು ಇಷ್ಟು ನಾನೇ ಹುಡುಕಿದ್ದು. ಇದರಲ್ಲಿ ಒಂದು ಇವನು ಹುಡುಕಿದ್ದು, ಒಂದು ಅವನು ಹುಡುಕಿದ್ದು ಅಷ್ಟೇ.
ಇನ್ನೊಂದು ಸಿಕ್ತಂತೆ.
ಇದು ಸ್ವಚ್ಛ ಭಾರತ ಮಾಡು. ಆತ ಇಕ್ ಪೆಜ್ಜಿಂಡ ಏತು ದಿಕ್ಕು. ನೋಡಿ ಇಲ್ಲಿ ಓವರ್ ಆ್ಯಕ್ಟಿಂಗ್. ಸ್ನಾನ ಎಲ್ಲ ಆಯಿತು, ಇನ್ನು ದೋಸೆ ಹೊಯ್ಸಾಯಿತು. ಹಾಗೆ ಇನ್ನು ಕೆಳಗಡೆ ಹೋಗಿ ಅಲ್ಲಿ ಕೊಲೆಗಳಿಗೆ ಬಡಿಸಲಿಕ್ಕೆ ದೋಸೆ ಹೊಯ್ಲಿಕ್ಕುಂಟು. ಅಲ್ಲಿ ದೋಸೆ ಹುಯ್ದು ಮತ್ತೆ ಕೊಲೆಗಳಿಗೆ ಬಡಿಸಿ ಊಟ ಮಾಡೋದು ಅಷ್ಟೇ. ನೋಡುವ. ಇಷ್ಟು ದೋಸೆ ಇವಳೇ ಹುಯ್ದದ್ದು ಪಾಪ. ಇವಳಿಗೆ ಮತ್ತೆ ಒಂದು ದೋಸೆ ಎಕ್ಸ್ಟ್ರಾ ದೋಸೆ ಕೊಡ್ತೇವೆ ಅಂತ ಹೇಳಿ ಹಾಗೆ ಕ್ಲಾಪ್ಸ್ ತಟ್ಟಿಸು ಒಂದು. ನಂಗೆ ತಿನ್ಲಿಕ್ಕೆ ಗೊತ್ತುಂಟು. ನೋಡಿ, ನಾವು ಇಲ್ಲಿ ಅಜ್ಜಿ ಮನೆಗೆ ತಲುಪಿದ್ವಿ. ಇನ್ನು ಅಪ್ಪ ಸಾರಿ, ಇದು ನಾನು ಒಳಗೆ ತೋರಿಸ್ತೇನೆ ನೋಡಿ. ಇನ್ನೆಲ್ಲ ಕೂತಿದ್ದಾರೆ. ಚಿಕ್ಕ ಹಾಯ್ ಮಾಡಿ. ಅಪ್ಪಪ್ಪ ಹಾಯ್ ಮಾಡಿಪ್ಪ ಪ್ಲೀಸ್. ಇನ್ನು ನೋಡಿ ನನ್ನ ಅಪ್ಪ ಹಾಯ್ ಮಾಡಿ. ಹಾಂ, ಹಾಯ್ ಮಾಡು. ಕೈ ಕಟ್ಟಿ ಕೂತದಲ್ಲ ನೋಡಿ. ನೋಡಿ ಇಲ್ಲಿ ಅಡಿಗೆ ಆಗ್ತಾ ಉಂಟು. ಚಿಕ್ಕ ಚಿಕ್ಕ ಹಾಯ್ ಮಾಡಿ. ಹಾಂ ಹಾಂ, ಪೂಜಾರಿ. ಇಲ್ಲಿ ಈ ಥರ ಉಂಟು. ನಮ್ಮಲ್ಲಿ ಒಂದು ಕರು ಉಂಟು, ಕರುವನ್ನು ನೋಡಿ ಬರುವ. ಕರು ಎಂತ ಮಾಡಿದ್ರೆ ಕರು ಇಲ್ಲಿ ಅದು ನಮ್ಮ ಕರು. ಇನ್ನು ಚೂರು ಹೊತ್ತಾಗಿ ಅಗೇಲು ಬಡಿಸ್ಬೇಕಂತ ಹೇಳು. ಅಗೇಲು ಬಡಿಸಿ ಚೂರು ಹೊತ್ತಾಗಿ ಅಗೇಲು ಬಡಿಸಿ ಮಧ್ಯದಲ್ಲಿ ಬತ್ತೇಳು ಅದು ನೋಡಿ, ಮಧ್ಯದಲ್ಲಿ ಬರೋದು ಇವಳು ಅದಕ್ಕೆ ಪ್ರಸಂಗ. ಹಾಗೆ ಇನ್ನು ಚೂರು ಹೊತ್ತಾಗಿ ಅಗೇಲು ಬಡಿಸ್ಲಿಕ್ಕುಂಟು. ಹಾಗೆ ಇನ್ನು ಚಿಕ್ಕಮ್ಮನವರೆಲ್ಲ ಬರ್ಲಿಕ್ಕಿದ್ದಾರೆ. ಎಂತನೇ ಕಡ್ದು ವಿಡಿಯೋ ನೋಡಿದ ತಕ್ಷಣ ಆಫ್ ಮಾಡ್ತಾನೆ ಕಡ್ದು ನೋಡು. ಇನ್ನು ಚಿಕ್ಕಮ್ಮನವರೆಲ್ಲ ಬರ್ಲಿಕ್ಕಿದೆ ನೋಡಿ. ಮಧ್ಯೆ ಮಧ್ಯೆ ಮಾತಾಡುದು ಸುಮ್ಮನಿಲ್ಲ ಅಂದ್ರೆ. ಇದು ನಮ್ಮ ಅವ್ವ, ನೀವು ನೋಡಿರ್ತೀರ ತುಂಬ ವ್ಲಾಗಲ್ಲಿ. ಮಾಡಿ. ಹಾಂ. ನಾವಿವಾಗ ಕೂತ್ಕೊಂಡು
ಕಮ್ಮಿ ಆದ್ರದ ಏಪನಾರು ಉಂಟು.
ಬಿರಿಯಾನಿ ಗೊತ್ತು.
ಸಿಂಧು ಇರಲಿ.
ಅದು ಕಲ್ಲಿನ ಕರಿ ನೀರು ಹಾಕಬೇಕು.
ತುಂಡು ಪಾಡೋನು ಬೋಡ್ಚನೆ ಕೊರು. ನಾವು ಊಟ ಎಲ್ಲ ಕೈ ಎಲ್ಲ ಮುಗ್ದು ಈಗ ಮನೆಗೆ ತಲುಪಿದ್ದೇವೆ. ಅಮ್ಮ ಮೊಬೈಲ್ ಒತ್ತಾ ಇದ್ದಾರೆ, ಪರ್ಸ ಇವಳೊಬ್ಳು ಬಿದ್ದುಕೊಂಡಿದ್ದಾಳೆ. ಹಾಗೆ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಯೋಗೇಶ್.